ವರ್ಷಾದ್ಮೇಲೆ ಪೌಡರ್ ಎಲ್ಲ ಹಾಕಿವ, ಪೌಡರ್ ಹಾಕ್ಬಿಟ್ಟು ಸ್ನೋ ಹಾಕ್ಬಿಟ್ಟು.
ದುಡ್ಡೆಲ್ಲ ಹಾಕಿ ನೀನು ಇವನ್ನೆಲ್ಲ ಹೇಳೋದು ನನಗೆ ನೀವು ಹೇಳಿದ್ನ ನನ್ಗೆ ಯಾಕೆ ತೆಕ್ಕಿಡಿಸ್ತೀಯ? ನಾನು ಇವಾಗ ಮಾತ್ರೆ ನುಂಗಿ ಹದಿಮೂರು ಮಾತ್ರೆ ಆಗ್ಯಾವ, ತಿರ್ಗಾ ಮಾತ್ರೆ ನುಂಗಂಗ್ ಮಾಡ್ಬೇಡ. ನಿಮ್ಮ ಉತ್ತು ನೀನ್ ಕಾಯಿನ ಹಾಕ್ಯಾದಾರ ನಿಮ್ಮ
ದಡಪ್ಪ ದಡಪ್ಪ
ಕಂಬ ನಿಮ್ಮ
ದಡಪ್ಪ.
ನೀವು ಹೇಳ್ಕೊಂಡ್ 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 ಹೊರಗನ ಹೋಗಲ್ವ?
ಈಗ
ಅಲ್ಲ ಹೋಗಮರಿ ನೀನು ಒಳ್ಳೆ ದುಡ್ಡು ನೋಟ್ ಕೊಡೋ ಬಿಟ್ಟು ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಾ. ಎತ್ತು ನಿನ್ ಬಾಯಿಗೆ ಮಣ್ಣಾಕ ಲೋಪರ್ಸೊಳ್ಳೆ ಮಗನೇ. ಓ ಕೊಡೋದ್ ಕೊಡ್ತೀಯ, ಚೆನ್ನಾಗಿರೋದ್ ಕೊಡ್ಬೇಕು ತಾನೆ.
ಅಲ್ಲ, ಭಿಕ್ಷೆ ಕೊಟ್ಟು ಹೋಗಿಸ್ಕೊಳ ಪರಿಸ್ಥಿತಿ ಬಂತಲ್ಲ. ಅರ್ಧ ಇಲ್ಲ, ಹೊಸ ನೋಟು ಅಂತ ಕೊಟ್ಟೆ, ನನಗೆ ಹೆಂಗ್ ಗೊತ್ತು?
ಹಲೋ ದೊಡಪ್ಪ ದೊಡಪ್ಪ
ಪರಮಾತ್ಮ. ಹಲೋ ಓ,
ಏನ್ ಮಾಡ್ದಿ ದೊಡಪ್ಪ?
ನಾನ್ ದೊಡ್ಡಪ್ಪಲ್ಲ, ತಾತಲ್ವಾ?
ಏ ನೀನು ತಾತ ತಾತ ಆಗೋರು ತಾತ ಆಗ್ತೀಯ, ದೊಡ್ಡಪ್ಪ ಆಗೋರು ದೊಡ್ಡಪ್ಪ ಆಗ್ತೀಯ, ಚಿಕ್ಕಪ್ಪ ಆಗೋರು ಚಿಕ್ಕಪ್ಪ ಆಗ್ತೀಯ, ಅಪ್ಪ ಆಗೋರು ಅಪ್ಪ ಆಗ್ತೀಯ, ಮಕ್ಳಾಗೋರು ಮಕ್ಳಾಗ್ತೀಯ, ದೊಡ್ಡವ್ರಿಗೆ ದೊಡ್ಡವ್ರ ಆಗ್ತೀಯ, ಚಿಕ್ಕವ್ರಿಗೆ ಚಿಕ್ಕವ್ರ ಆಗ್ತೀಯ, ಮಿಡ್ಲವ್ರಿಗೆ ಮಿಡ್ಲರ್ ಆಗ್ತೀಯ. ಹೊಟ್ಟೆ ತುಂಬಾ ಊಟ ಮಾಡ್ತೀಯ, ಹೊಟ್ಟೆ ಹಸಿರ ಊಟ ಮಾಡ್ತೀಯ, ಬೆಳಗ್ಗೆ ತಿಂಡಿ ತಿಂತೀಯ, ಬೆಳಗ್ಗೆ ಕಾಫಿ ಕುಡಿತೀಯ, ಬೆಳಗ್ಗೆ ಇಡ್ಲಿ ತಿಂತಿತೀಯ.
ಓ ನಮ್ಮನ್ನ ಇದೇನಪ್ಪ ಒಂದೇ ಸಲ ಡ್ಯಾಮ್ ಹೊಡೆದೋದಾಗ ನೀರ್ ಹರಿತಾವಲ್ಲ ಹಂಗ್ ಮಾತಾಡ್ತೀಯಲ್ಲ ನೀನು. ಹ್ಮ್ ಆ ಆ ಹ್ಮ್ ಏನ್ ಕರ್ಮ ಮಾಡಿದ್ದೆ ಅಂತ ಹೇಳ ನಾನು. ಹ್ಮ್ ಏನ್ ಹಲೋ,
ಹಲೋ ನಾಯಿ ಹಾಲು ಕುಡಿತಿತ್ತ, ಆಮೇಲೆ ಬೆಡ್ಡು ತಿಂತಿತ್ತ, ಆಮೇಲೆ ಅನ್ನನೂ ತಿಂತಿತ್ತ, ಆಮೇಲೆ ಬಿಸ್ಕೆಟ್ ತಿಂತಿತ್ತ, ಆಮೇಲೆ ರಾಗಿ ಬಿಸ್ಕೆಟ್ ಎಲ್ಲ ತಂದಾಕಿವ, ಆಮೇಲೆ ತಿಂದಿವ, ಬೆಳಗ್ಗೆ ಜಾಕಿಂಗ್ ಹೋಗದ, ಮಧ್ಯಾಹ್ನ ಅಲ್ಲಿ ಗೇಟ್ ಕಟ್ ಮಾಡಿವ, ತಿರ್ಗಾ ಸಾಯಂಕಾಲ ಜಾಕಿಂಗ್ ಕರ್ಕೊಂಡ್ ಹೋಗಿವ, ಹುಚ್ಚ ಒಯ್ಯದ ಯೋಲದ, ಆಮೇಲೆ ತಿಗಣೆ ತೊಳ್ಕೊಂತಿರ್ಲಿಲ್ವಾ ಅದು, ತಿರ್ಗಾ ಅಲ್ಲಿಂದ ಕರ್ಕೊಂಬರಿವ, ಕರ್ಕೊಂಬಂದು ಇಲ್ಲಿ ಇದ್ ಮಾಡ್ಕೊಂಡು ಇದ್ ಮಾಡಿವ, ತಿರ್ಗಾ ಬೆಳಗ್ಗೆ ಎದೊಳದ, ಯಾರನ್ನ ಬಂದ್ರೆ ಮನೆ ತಗ ಬಹು ಬಹು ಅಂತ ಬೊಗಳದ, ತಿರ್ಗಾ ನಾವ್ಯಾರನ್ನ ಹೋದ್ರೆ ಎಗ್ರೆ ಎಗ್ರೆ ಕಾಲ್ ಕೊಡೋದ, ಆಮೇಲೆ thanks ಕೊಡೋದ, ಕೈ ಕಾಲ್ ಕೊಡೋದ, ಆಮೇಲೆ ಮುತ್ತಿಕ್ಕದ, ನಾವೆಲ್ಲ ಓಡಾಡಿವ, ನಾವ್ ಅದ್ರ ಮೇಲೆ ಕೂತ್ಕೊಂಡು ಸವಾರಿ ಮಾಡಿವ, ಆ ಸವಾರಿ ಮಾಡೋದೆಲ್ಲ ಓಡಾಡೋದ, ಆಮೇಲೆ ಆಮೇಲೆ ಪೈಪ ನೀರ್ ಹಿಡ್ಕೊಂಬಂದು ಶಾಂಪು ಹಾಕ್ಬಿಟ್ಟು ಸೋಪ್ ಹಾಕ್ಬಿಟ್ಟು ಕ್ಲೀನ್ ಆಗಿ ತೊಳಿವ, ತೊಳ್ದಾದ್ಮೇಲೆ ಅದು ಕ್ಲೀನ್ ಆಗೆಲ್ಲ ಒರ್ಸಿವ, ಒರ್ಸಾದ್ಮೇಲೆ ಪೌಡರ್ ಎಲ್ಲ ಹಾಕಿವ, ಪೌಡರ್ ಹಾಕ್ಬಿಟ್ಟು ಸ್ನೋ ಹಾಕ್ಬಿಟ್ಟು.
ದುಡ್ಡೆಲ್ಲ ಹಾಕಿ ನೀನು ಇವನ್ನೆಲ್ಲ ಹೇಳೋದು ನನಗೆ ನೀವು ಹೇಳಿದ್ನ ನನ್ಗೆ ಯಾಕೆ ತೆಕ್ಕಿಡಿಸ್ತೀಯ? ನಾನು ಇವಾಗ ಮಾತ್ರೆ ನುಂಗಿ ಹದಿಮೂರು ಮಾತ್ರೆ ಆಗ್ಯಾವ, ತಿರ್ಗಾ ಮಾತ್ರೆ ನುಂಗಂಗ್ ಮಾಡ್ಬೇಡ. ನಿಮ್ಮ ಉತ್ತು ನೀನ್ ಕಾಯಿನ ಹಾಕ್ಯಾದಾರ ನಿಮ್ಮ
ದಡಪ್ಪ ದಡಪ್ಪ
ಕಂಬ ನಿಮ್ಮ ನೀವು ಹೇಳ್ಕೊಂಡ್ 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 ಹೊರಗನ ಹೋಗಲ್ವಲ್ಲ ಇವ್ ತಾಯಿನ ಹಾಕ್ಯ ಯಪ್ಪ ಅನ್ನಕಿಟ್ಟು ನನಗೆ ಉಸಿರು ಕೈ ಉಸಿರು ನಿಂತ ಹೋದಂಗ ಆತು.
ದಡಪ್ಪ ದಡಪ್ಪ
ಅಯ್ಯ ನಿಮ್ಮ ಅಮ್ಮ ದೊಡ್ಡಪ್ಪನ ತುಣ್ಯ ಕೈತೆ ಇಲ್ಲ ಹಂಗ ನೀನ್
ಅಲ್ಲ ಕಣ್ ದಡಪ್ಪ, ಯಾಕೆ ಯಾಕೆ ದೊಡ್ಡಪ್ಪ ಈ ತರ ಮಾತಾಡ್ತಿದ್ಯ? ಅಲ್ಪ ಅಲ್ಕ ಮಾತು.
ನನ್ ತಿಕ್ಲಿಡಿಸ್ತೀರಾ ನೀವು?
ಆ
ಹ್ಮ್ ಮಾತ್ರೆ ನುಂಗ್ತೀನಿ ಈಗ, ಮಾತ್ರೆ ನುಂಗ್ತೀನಿ. ಹ್ಮ್ ನೀನ್ ಯಾರು ಇವಾಗ ಫೋನ್ ಮಾಡಿ ಮಾತಾಡು ಅಂತ ಹೇಳಿದಾರೋ?
ದಡಪ್ಪ
ಹಾ
ಯಾಕ್ ದೊಡ್ಡಪ್ಪ ಈ ತರ ಮಾತಾಡ್ತಿದ್ದೀನಿ ನೀನು?
ನೀನ್ ನೀನ್ ಮಾತಾಡಿಲ್ವ ಒಂದು?
ಆ
ನೀನ್ ಆಗ್ಲಿಲ್ಲ ಒಂದು ಮಾತಾಡಿಲ್ವಾ?
ದೊಡ್ಡಪ್ಪ ನಾನೇನೋ ಮಾತಾಡಿದೀನಿ ಅವಾಗ್ಲಿಂದ.
ಓ ಓ ಇದು ಸಾವಿನ ಮುನ್ಸೂಚನೆ, ಮುಂಗನಸು ಇದು.
ಹಲೋ
ಹ್ಮ್
ದಡಪ್ಪ
ತಳಿ, ನಾನು ಜಿಗಿಟ್ಕೊಂತ ಇದ್ದೀನಿ, ನಾನು ಮನಸ್ಸನ್ನ ಯಾರು ಅಂತ ಜಿಗಿಟ್ಕೊಂತ ಇದ್ದೀನಿ ತಳಿ.
ದಡಪ್ಪ
ನೀನ್ ಆಗ್ಲಿಂದ ಮಾತಾಡೇ ಅಲ್ವಾ?
ಹಾಲು ಅಂದಿರೋದು ಅಷ್ಟಕ್ಕನ್ ದೊಡ್ಡಪ್ಪ.
ನಾಯಿ ಬೆಡ್ ಬೆಡ್ ಹಾಕ್ತೀನಿ ಬೆಡ್ ಹಾಕ್ತೀನಿ ಬಾರಿ ಇವಾಗ ಬಾರಿ ಅಂತ ಆಗ್ಲಿಂದ ಹೇಳಿದ್ದು.
ಏನ್ ಮಾತಾಡೋದು ದೊಡ್ಡಪ್ಪ? ಏನ್ ಮಾತಾಡ್ತಿರೋದು? ಏನೇನೋ ಮಾತಾಡುತ್ತೆ ದೊಡ್ಡಪ್ಪ. ದೊಡ್ಡಪ್ಪ
ದೊಡ್ಡಪ್ಪ ನಾನು ಹೇಳ್ತಿಲ್ವಾ ನೀನ್?
ದೊಡ್ಡಪ್ಪ
ನಿಮ್ಮ.
ಬಂದಾಗ ಹತ್ತು ರೂಪಾಯಿ ಭಿಕ್ಷೆ ಕೊಟ್ಟಲ್ಲ ನನ್ಗೆ.
ಓ ಅಲ್ಲಿ ಅದೇ ಇದು ಒಳ್ಳೇದ್ ಮಾಡುವ ಎಲ್ಲರೂ ಹಚ್ಕೊಳ್ರಿ ಅಂತ ಕೊಟ್ನಲ್ಲ.
ಹ್ಞೂ ಕಣಪ್ಪ, ನೋಡು ಅಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿ ಕೊಟ್ಟಲ್ಲ.
ಹಾ
ಆ ದುಡ್ಡೆಲ್ಲ ತಗೊಂಡೋಗಿ ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೋಗಿದ್ದೀನಿ, ನೀನು ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಲ್ಲಪ್ಪ, ಅದು ಹೋಗೋದೇ ಇಲ್ಲ.
ಕಾರಿಗೆ ಡೀಸೆಲ್ಲು
ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೋದೆ, ನೀನು ಭಿಕ್ಷೆ ಕೊಟ್ಟಿದ್ದಲ್ಲ ಹತ್ತು ರೂಪಾಯಿ.
ಅದೇ ಅಲ್ಲಿ ಇದು ಐದು ಜನನೋ ಆರು ಜನನೋ ಅದೇ ಕೊಟ್ನಲ್ಲ ಎಲ್ಲ ಹಂಚ್ಕೊಳ್ರಿ ಅಂತ.
ಅದೇ ಹಂಚ್ಕೊಳ್ಳಿ ಅಂತ ಕೊಟ್ರೆ ನಮ್ ನಮ್ದೊಂದು ಕಾರ್ ಐತೆ.
ಓ
ಆ
ಇದು ಕತೆ ಶುರು ಕಾರ್ ಐತೆನವ?
ಹ್ಞೂ ನಮ್ದು ಕಾರ್ ಐತಲ್ಲ, ಡೀಸೆಲ್ ಹಾಕ್ಸೋಣ ಅಂತ ಹೋದೆ ನೀನು. ಆಮೇಲೆ ಎಲ್ಲಾರು ಕೊಟ್ಟಿದ್ರಲ್ಲ ಕೂಡಿಕೊಂಡಿದ್ದು,
ಹಾ
ಆಮೇಲೆ ಒಂದು ಫುಲ್ ಟ್ಯಾಂಕ್ ಮಾಡಿಸು ಅಂತ ಹೇಳಿ ಆಮೇಲೆ ನೀನು ಕೊಟ್ಟಿದ್ದು ಚಿಲ್ಲರೆ ಕಾಸು ಎಲ್ಲ ಕೊಟ್ಟು, ನೀನು ಕೊಟ್ಟಿದ್ದು ಹತ್ತು ರೂಪಾಯಿ ವಾಪಸ್ ಕೊಟ್ರು.
ಹಾ
ಅರ್ಧೋಗೈತೆ ನೋಡ್ರಿ ನರಸಿಂಹರಾಜ ಕೊಟ್ಟಿರೋದು ಅಂತ ಹೇಳಿ ವಾಪಸ್ ಕೊಟ್ರು ಕಣಪ್ಪ ಬಂಕ್ನವರು.
ಏನ್ ಮತ್ತೆ ಕಾರು ಅದೆಲ್ಲ ಮಾಡಿಕೊಂಡ್ರು ನಮ್ಮ ಎಷ್ಟು ರೊಕ್ಕ ಕಾರು?
ಏ ಮೂರೇ ಮೂರವೇ, ಮೂರು ಬಾಡಿಗೆ ಬಿಟ್ಟಿದ್ದೀನಿ, ಒಂದು ನಾವು ಓಡಾಡಕ್ ಮಡಿಕೊಂಡಿದ್ದೀವಿ ಕಣಪ್ಪ, ನಾಲ್ಕು ಒಟ್ಟು.
ನೋಡು ಒಟ್ಟು ನಾಲ್ಕು ಕಾರ್ ಇದಾವಂತ. ಹಾಂ ಎಷ್ಟು ನೀವು ಒಂದು ಓಡಾಡಕ್ ಮಾಡಿ ಮತ್ತೆ ಅಲ್ಲಿ ಹೆಂಗ್ ಕೂಕೊಂಡಿದ್ರಿ ಬಡ ಹೊರಗೆ ಬಟ್ಟೆ ಹಾಕೊಂಡು?
ಅದೇ ಬಿಸ್ನೆಸ್ ಕಣಪ್ಪ ನಮ್ದು, ವ್ಯವಹಾರ ಮಾಡೋದು ಅಲ್ಲೇ ನಾವು ಹಂಗೆ ಹಂಗೆ ಕೂಡಿಕಂತೀವಿ.
ಹಾ
ಮೈ ಕೈ ಏನು ನೋವು ಬಾರ್ದಲ್ಲಪ್ಪ ನಮ್ಗೆ, ಮೊದ್ಲಿಂದನೂ ನಾವೇನು ಕೆಲ್ಸಕ್ಕೆ ಹೋಗಿಲ್ಲ, ಬರೀ ಅದೇನೆ. ನಮ್ಮ ತಾತ ಮುತ್ತಾತ ನಮ್ಮ ಅಪ್ಪನ ಕಾಲದಿಂದ ಅದೇ ಬಂದಿರೋದು ನಮ್ಗೆ.
ಅದೇ ಅಲ್ಲಿ ನಂಜುಂಡೇಶ್ವರದ ಇದು ಭಿಕ್ಷೆ ಬಿಡೋದು ಹಿಂಗೆ ಕೂಡಿ ಡ್ಯೂಟಿ ಒಟ್ನಾಗೆ.
ಹ್ಞೂ ಡ್ಯೂಟಿ ಅದೇನೆ ಕಣಪ್ಪ. ನೋಡಪ್ಪ, ಈಗ ಹತ್ತು ರೂಪಾಯಿದು ಅರ್ಧೋಗೈತೆ, ಬಾರಪ್ಪ ಬೇರೆ ಕೊಟ್ಟೋಗು, ನಂಜನಗೂಡಿಗೆ ಬಾರಪ್ಪ.
ಅಲ್ಲ ಇದೇನಪ್ಪ ನಂಜ ನಂಜನಗೂಡಿಗೆ ತಿರ್ಗಾ ಬರೋಕ್ಕಾಗತ್ತ?
ಆ
ನಂಜನಗೂಡಿಗೆ ಅಲ್ಲಿ ಬಿಡಿ ಹತ್ತು ರೂಪಾಯಿ ಅದು ನಾವು ಕೊಟ್ಟರೆ ಏನು ಅದು ಅದು ತಿರ್ಗಾ ನಂಜನಗೂಡಿಗೆ ಏನಕ್ಕೆ ಬರಕ್ಕೆ ಹೋಗ್ತಾರೆ? ಇನ್ನೊಂದ್ಸಲ ಯಾವಾಗನ ಬಂದಾಗ ವಾಪಸ್ ಕೊಡಿರಂತೆ.
ಏ ಈ ನಂಬರ್ ಹಂಗೆ ಯಾಡ್ ಮಾಡ್ಕೊ, ಇನ್ನೊಂದ್ಸರಿ ಬಂದಾಗ ಮರಿಬೇಡ ಕಣಪ್ಪ, ಹತ್ತು ರೂಪಾಯಿ ಕೊಟ್ಟೋಗಪ್ಪ.
ಹಾಂ ಆಯ್ತಕ್ಕ ಆಯ್ತಕ್ಕ ಕೊಡ್ತೀನಿ ಬಿಡಕ್ಕ ಇನ್ನೊಂದ್ಸಲ ಬಂದಾಗ.
ಇದೇನಪ್ಪ? ಇಲ್ಲಾಂದ್ರೆ ಫೋನ್ ಪೇ ಗೂಗಲ್ ಪೇ ಏನಾನ ಐತಾ?
ಇಲ್ಲ ನಮ್ಗೆ ಅದು ಗೊತ್ತಾಗಲ್ಲ.
ಅಲ್ಲ ನೋಡಿ, ಯಾರ ತಾವನ ಇದ್ರೆ
ಅಯ್ಯೋ ನಮ್ಮ ನಾಡ ನೋಡು, ಗೂಗಲ್ ಪೇ ಬೇಗಲ್ ಪೇ ಎಂತದು ಎಲ್ಲ ಪೇ ಅಂತ ಎಂತ ಅಂತ ಅಲ್ಲಿ ನೋಡ್ರಿ, ಈಗಲೂ ಆಗ್ಲೂ ಪ್ರಾಣ ಬಿಡೋಳ ಅನ್ಕೊಂತಿದ್ಲು.
ಅಯ್ಯೋ ಅದು ಹೆಂಗ್ ಗೊತ್ತೇನಪ್ಪ, ಅಯ್ಯೋ ಮರಿ ಊಟ ಮಾಡಿಲ್ಲ ಕಾಸು ಕೊಡಪ್ಪ ಎರಡು ರೂಪಾಯಿನ ಅಂತ ಅನ್ನೋದು ಸುಮ್ಮನೆ ಹಂಗಲ್ಲಿ ನಾಟಕ.
ಹ್ಮ್ ಸುಮ್ಮನೆ ನಾಟಕ ಆಡೋದು ಬಿಟ್ಟು ಅದೇ ಇದು ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ನೋಡಿ ನಮ್ಮ ಆದ್ರೆ.
ಚೆನ್ನಾಗಿ ಮಾತಾಡ್ತೀನಲ್ವನಪ್ಪ ನಾನು, ಚೆನ್ನಾಗಿ ನಾಟಕ ಹೇಳ್ತೀನಲ್ವಾ?
ಹಾ
ಸುಮ್ಮನೆ ಹಂಗ ಅನ್ನೋದು, ಮರಿ ಏನನ್ನ ಕೊಡಪ್ಪ ಊಟ ಮಾಡಿ ಮೂರು ದಿವಸ ಆಯ್ತು ಅಂತ ಅನ್ನೋ ಸುಮ್ಮನೆ ಹಂಗಲ್ಲಿ.
ಅದು ಡ್ರಾಮಾನು?
ಹ್ಞೂ ಡ್ರಾಮಾ. ನಾವು ಒಳ್ಳೊಳ್ಳೆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಬಂದಿರ್ತೀವಿ, ಒಡವೆ ಬ ಇದು ಸೀರೆ ಎಲ್ಲ. ಅಲ್ಲಿಗೆ ಬಂದಾಗ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ, ತಿರ್ಗಾ ಹಳೇದು ಹಾಕೊಂಡು ಕೂತ್ಕೊಂಡ್ಬಿಡ್ತೀವಿ.
ಹಾ ಗೊತ್ತಿಲ್ಲ ನಾವು ನೋಡಿ, ಎದುರಾಗೂ ಹಿಂಗೈತೆ ಅನ್ನೋದು ನಮಗೆ ಗೊತ್ತು. ಇವತ್ತೇ ನೀವು ಹೇಳಿದ್ರಿ ನಾವು ಅಮ್ಮ.
ಈಗ ನೀನು ಹೆಂಗನ ಮಾಡಿ ಗೂಗಲ್ ಪೇಲಿ,
ಎಷ್ಟು ಎಷ್ಟು ಅವರೆಲ್ಲ ನಿಮ್ಮರೇ, ಅವರಲ್ಲಿ ಕುಂತಿದ್ದಾರಲ್ಲ ನಿಮ್ಮರೇ.
ಓ ನಮ್ದೆಲ್ಲ ಒಂದೇ, ನಾನೇ ಅದಕ್ಕೆ ಅಧ್ಯಕ್ಷರು.
ಅದ್ರಾಗ ಎಲೆಕ್ಷನ್ ಐತ್ರ?
ಹ್ಞೂ ನಾನು ಎಲೆಕ್ಷನಲ್ಲಿ ಗೆದ್ದಿದ್ದೀನಿ ಅದ್ರಾಗೆ.
ಏನಂತ ಎಲೆಕ್ಷನ್ ಅದ್ರ ಎಲೆಕ್ಷನ್ ಹೆಸರೇನು?
ಎಲೆಕ್ಷನ್ ಏನಿಲ್ಲ, ಹಂಗೆ ನಮ್ದು ಒಂದು ಎಲೆಕ್ಷನ್ ನಾವೇ ಎಲ್ಲ ಕಮಿಟಿ ಮಾಡ್ಕೊಂಡಿದ್ದೀವಿ ನಮ್ಮ ಸಂಘದ್ದು.
ಹಾ
ಆ ಸಂಘದಾಗ ನಾವು ಎಲೆಕ್ಷನ್ ನಿಂತ್ಕೊಳೋದು ಯಾರು ಬೇಕಾದ್ರೂ ನಾನು ಗೆದ್ದಿದ್ದೀನಿ ಸರಿ.
ಹಾ
ನಂಜಮ್ಮ ವಿನ್ ಆಗಿದ್ದಾಳೆ, ಐದು ವರ್ಷ ನಂದೇ ಇನ್ಚಾರ್ಜು.
ಹಾ
ಅವ್ರದ್ದು ಎಲ್ಲ ಕಲೆಕ್ಷನ್ ಮಾಡ್ಕೊಂಬಂದು ನನ್ನ ಕೈ ಕೊಡ್ತಾರೆ, ನಾನೇ ಅವ್ರದ್ದು ಊಟ ತಿಂಡಿ ಬಟ್ಟೆ ಎಲ್ಲ ನೋಡ್ಕೊಳೋದು. ಆಮೇಲೆ ನನ್ನ ಕಾರಲ್ಲಿ ನಾನು ಓಡಾಡ್ತೀನಿ, ನನ್ನ ಜೊತೆಗೆ ನಾಲ್ಕು ಜನ ಪಿ ಎಮ್ ಐಗಳು ಮಡಿಕೊಂಡಿದ್ದೀನಿ.
ಹಾ ಹಾ
ಅವ್ರ ಪಿ ಎದಿರಿಗೆ ಎಲ್ಲ ತಿಂಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಸಂಬಳ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ತಿಂಗಳಿಗೆ ಸಂಬಳ.
ಹ್ಞೂ ಒಂದು ಪಿ ಎಗೆ.
ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರು ಅವ್ರು ಬೇರೆ ಬಿಸ್ನೆಸ್ ಮಾಡ್ತಾರಲ್ಲ, ಅವ್ರು ಆ ಕಡೆ, ಅವ್ರು ಇನ್ನೊಂದು ದೇವಸ್ಥಾನ ಚಾಮುಂಡಿ ಬೆಟ್ಟ.
ಹಾಂ, ಒಳ್ಳೇದಕ್ಕ, ನಮ್ಗೆ ಗೊತ್ತೇ ಇಲ್ಲ ನೋಡಿ. ಇನ್ನು ಭಿಕ್ಷೆ ಕೊಡೋದೇ ತಪ್ಪು ಅನ್ನಿಸ್ತೈತೆ. ಹಾಂ, ನಾವೇ ಅವ್ರಿಗಿನ್ನ ಕಡೆ
ಮರಿ ನಿಮ್ಮ ಹತ್ರ ಎಷ್ಟು ಕಾರ್ ಇದ್ದಾವೆ?
ಇಲ್ಲ. ನಮ್ದು ಯಾವುದೋ ಒಂದು ಕೆಟ್ಟೋಗಿರೋ ಕಾರ್ ಐತೆ ಒಂದು, ಯಾವುದೋ ಒಂದು ಹಳೇದು.
ಏನಪ್ಪ ನೀನು ಅರ್ಧೋಗಿರೋ ನೋಟ್ ಕೊಟ್ಟೋಗಿದ್ದೀಯಾ?
ಬಿಡಕ್ಕೆ ನಿಮ್ಗೆ ಅದೆಲ್ಲ ಏನ್ ಲೆಕ್ಕ,
ಹಾ
ಅದೆಲ್ಲ ಏನ್ ಲೆಕ್ಕ ಬಿಡಿ.
ತಗೊಳ ಮರಿ.
ನಿಮ್ದು ನಿಮ್ತಾವ್ ಮಾತಾಡೋದು, ನಿಮ್ತಾವ್ ಮಾತಾಡೋದಕ್ಕಿನ್ನ ನಾವೇ ನಿಮ್ ನಿಮ್ ಜಾಗದಾಗ ಬಂದು ನಿಮ್ತಾವೆಲ್ಲ ಒಂದ್ ಒಂದ್ ಎರಡ್ ಲಕ್ಷ ಇಸ್ಕೊಂಬರೋದು ಅನ್ನಿಸ್ತಾ ಐತಿ ಈಗ.
ಹ್ಞೂ ಅಲ್ಲ ಹೋಗ ಮರಿ, ನೀನು ಒಳ್ಳೆ ದುಡ್ಡು ನೋಟ್ ಕೊಡೋ ಬಿಟ್ಟು ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಾ? ಎತ್ತು ನಿನ್ನ ಬಾಯಿಗೆ ಮಣ್ಣಾಕ ಲೋಪರ್ಸೋಳೆ ಮಗನೇ. ಓ ಕೊಡೋದು ಕೊಡ್ತೀಯ, ಚೆನ್ನಾಗಿರೋದು ಕೊಡ್ಬೇಕು ತಾನೆ.
ಅಲ್ಲ, ಭಿಕ್ಷೆ ಕೊಟ್ಟು ಹೋಗಿಸ್ಕೊಳೋ ಪರಿಸ್ಥಿತಿ ಬಂತಲ್ಲ ಅಂತ. ಅವ್ರದ್ದು ಇಲ್ಲ ಹೊಸ ನೋಟು ಅಂತ ಕೊಟ್ಟೆ, ನನಗೆ ಹೆಂಗ್ ಗೊತ್ತು?
ಏ ತಗೊಳ್ಳಿ ನೋಡೆ, ಬರ ಇಲ್ಲಿ ಮಾತು ಹೇಳು ಹೇಳು.
ನಮ್ಮ
ಓ ಹಲೋ,
ಹಲೋ,
ಏ ನಾನು ಕೆಂಪರಂಗಮ್ಮ.
ಏನ್ ಕೆಂಪ್ರಂಗಮ್ಮ?
ಏ ಏನ್ ಮರಿ ಆವಾಗ ನಮ್ಮ ಮೊನ್ನೆ ಭಿಕ್ಷೆ ಕೊಡೋದ್ ಕೊಟ್ಟಿದ್ಯಾ, ಅರ್ಧೋಗಿರೋ ನೋಟ್ ಕೊಟ್ಟೋಗಿದ್ಯಾ? ಅಲ್ಲ ನಿನ್ಗೇನು ಮಕ ಮುಷ್ಟಿ ನಿನ್ ಕಣ್ಣು ನಮ್ಗೆ ನಮ್ಗಂತೂ ಕಣ್ಣು ಕಾಣೋಣ ನಾಟಕ ಆಡ್ತೀವಿ ಅಂದ್ರೆ ನಿನ್ ಕಣ್ಣು ಕಣ್ಣು ಎಲ್ಲ ಕಾಣ್ತೈತೆ, ಕಪಾಳ ಕಾಣ್ತೈತೆ, ಎಲ್ಲ ಕಾಣ್ತೈತೆ. ಚೆನ್ನಾಗಿರೋ ನೋಟ್ ಕೊಟ್ಟೋಗ್ಬೇಕು ಭಿಕ್ಷೆದವ್ರಿಗೆ ಅಂತ ಗೊತ್ತಾಗಲ್ವಾ ನಿನ್ಗೆ? ಆ ಗೊತ್ತ ಅಂತ ನೋಟ್ ಅರ್ಧೋಗಿರೋದು ಕೊಟ್ಟೋಗಿದ್ಯಲ್ಲ ನಿನ್ಗೇನ್?
ಇನ್ ಜನ್ಮಾಪಿ ನೀನ್ ನಿಮ್ಮಂತ ಲೌಡಿಯರ್ ಹಿಂಗ್ ಅವ್ರೆ ಅಂದ್ರೆ ಇನ್ ಜನ್ಮಾಪಿ ಒಬ್ರಿಗೆ ಒಂದ್ ರೂಪಾಯಿ ಭಿಕ್ಷೆ ಕೊಡಲ್ಲ.